ಇಷ್ಟೇ ಹೇಳ್ತಾ ಇರೋದು. ನೀವ್ ಎಷ್ಟೇ ತಿಕ್ಕಕ್ಕೆ ನಾನು ಆಕ್ಚುಲಿ ನನ್ನ ಹತ್ರ ಒಂದ್ ಸ್ವಲ್ಪ ಕಲೆ ಇದೆ, ಅದನ್ನ ಪ್ರೂವ್ ಮಾಡ್ಕೊಳ್ತೀನಿ. ನೀವು ಅಷ್ಟೆಲ್ಲ ಮಾಡೇ ಇಷ್ಟೊಲು ಬಂದಿದ್ರಿ. What you people are doing? ಏನ್ ನಿಮ್ದು ಮೀಡಿಯಾ? ಏನ್ರಿ ಮೀಡಿಯಾ? ರೇ ಸ್ವಾಮಿ, ಅಷ್ಟೊಂದ್ ಜೈಲ್ ಹೋಗೇ ಬಂದೋ ನಾನು ಸ್ವಾಮಿ. ನನ್ಗೆ ಮೀಡಿಯಾ ನನ್ ಶಾಖ ಸಮಾನ. ಆ ಏನ್ರಿ ಕಿತ್ಕೊಳ್ತೀರ ನಂದು? ಆ ನಿಮ್ಗೆ ಯೋಗ್ಯತೆ ಇದೇನ್ರಿ ನನ್ ಕಿತ್ಕೊಳಕ್ಕೆ? ನಾನು ಬೇರೆ ಯಾವ್ದೇ ಲೌಡೆ ಕೆಬಾಲ್ ಹೀರೋಗಳ ತರ ಇಲ್ಲ ಸ್ವಾಮಿ. ನಾನು ಪಕ್ಕಾ ಆಕ್ಚುಲಿ ಲೋಕಲ್. ನಾನು ನನ್ನ ಟ್ರಿಕ್ ಮಾಡ್ಬೇಕು. ನಿಮ್ಮ ಮೀಡಿಯಾ ನನ್ ಶಾಟಿಕ್ ಸಮಾನ. ನೀವು ಅನ್ಕೊಂಡ್ಬಿಟ್ಟಿದ್ರೆ ಮೀಡಿಯಾದವ್ರು ಕಿತ್ತ ಹಾಕೊಂಡ್ಬಿಡ್ತೀವಿ ಮಾಡ್ರಿ. ಏ ಸ್ವಾಮಿ, ಅವತ್ತೇ ಅಷ್ಟೆಲ್ಲ ಆಗಿ ಕೂಡ ನಂದೊಂದು ಶಾಟಾನು ಕಿತ್ಕೊಳಕ್ಕಾಗಿಲ್ಲ ನಿಮ್ ಮೀಡಿಯಾದವರು, ನಂದೊಂದು ಶಾಟಾನು. ಏ ಸ್ವಾಮಿ, ಇವತ್ತು ಆಕ್ಚುಲಿ ಒಂದು ಓಪನ್ ಚಾಲೆಂಜ್ ಕೊಡ್ತೀನಿ ಸ್ವಾಮಿ. ಹ? ನಿಮ್ ಮೀಡಿಯಾದಲ್ಲಿ ಆಕ್ಚುಲಿ ಕೆಪಾಸಿಟಿ ಇದ್ರೆ ಮಾಡೋದಿದ್ರೆ ಒಂದ್ ಕೆಲಸ ಮಾಡ್ರಿ ಸ್ವಾಮಿ. ಅಷ್ಟು ಇಂಡಸ್ಟ್ರಿ ಪೀಪಲ್ ನಾ ಒಂದ್ ಕಡೆ ಇದ್ದೀನಿ ಸ್ವಾಮಿ, ಒಂದ್ ಕಡೆ ನಿಂತ್ಕೊಳ್ತೀನಿ, ನೋಡ್ಕೊಂಡ್ಬರೋಣ ಸ್ವಾಮಿ. ರೈಟ್? ನಿಮ್ಗೆ ಯೋಗ್ಯತೆ ಇದೆ ಅದನ್ನ ಮಾಡಕ್ಕೆ? ಹಾ, ನಾನು ಎಲ್ಲೆಲ್ಲಿ ಏನೇನ್ ಮಾಡ್ತೀನಿ, ಹೆಂಗ್ ಮಾಡ್ತೀನಿ, ಹಿಂಗ್ ಮಾಡ್ತೀನಿ. ನಿಮ್ಗೆ ಆಕ್ಚುಲಿ ಎಲ್ಲ ನಾನು ಆಕ್ಚುಲಿ ನಾನು ಹುಚ್ಚೆ ಹೋಗಿದ್ದು, ಊಟ ತಿಂದಿದ್ದು, ಇಲ್ಲ ಕಕ್ಕಾ ಮಾಡಿದ್ದು, ಇವೆಲ್ಲ ಬೇಕಾ ನಿಮ್ಗೆ? ಆಮೇಲೆ ಯಾವ ಇವತ್ತವ್ರಿಗೆ ಯಾವನಾರು ಹೀರೋ ಇಷ್ಟೊಂದು ನಿಮ್ಗೆ ಆಕ್ಚುಲಿ ಟಾರ್ಚರ್ ಕೊಟ್ಟಿಲ್ಲ. ಅವೆಲ್ಲ ಗಾಂಡು ನನ್ ಮಕ್ಕಳು. ನಾವ್ ಆಕ್ಚುಲಿ ಗಾಂಡುಗಳು ಹುಟ್ಟಿದವ, ನಮ್ಮ ಅಪ್ಪನ್ ಹುಟ್ಟಿದವ್ರು ನಾವು. ತೂಗುದೀಪ ಶ್ರೀನಿವಾಸ್ ಅವ್ರಿಗೆ ಹುಟ್ಟಿರೋದು. ಓಕೆನಾ ಸ್ವಾಮಿ? ಪಕ್ಕಾ ವಿಲನ್ ಅದಕ್ಕಿಂತ.
ಇದೊಂದು ಆಡಿಯೋ ವೈರಲ್ ಆಗುತ್ತಿದ್ದಂತೆ ಮೀಡಿಯಾಗಳಿಗೆ ದರ್ಶನ್ ವಿರುದ್ಧ ರೋಷ ಹುಟ್ಟುವಂತೆ ಮಾಡಿತ್ತು. ಎರಡು ವರ್ಷದ ಹಿಂದೆ ಈ ಆಡಿಯೋ ವೈರಲ್ ಆದಾಗ ದರ್ಶನ್ ಮೀಡಿಯಾದಿಂದ ಬ್ಯಾನ್ ಆಗಿದ್ದರು. ಅವರನ್ನ ಅವರ ಸಿನಿಮಾವನ್ನ ಯಾವ ನ್ಯೂಸ್ ಚಾನೆಲ್ ಕೂಡ ಹಾಕ್ತಿರ್ಲಿಲ್ಲ. ಆದರೆ ಕಾಟೇರ ಸಿನಿಮಾ ಬಿಡುಗಡೆಗೂ ಮುನ್ನ ರಾಕ್ ಲೈನ್ ವೆಂಕಟೇಶ್ ಎಲ್ಲ ಮೀಡಿಯಾ ಮುಖ್ಯಸ್ಥರನ್ನ ಒಟ್ಟಿಗೆ ಸೇರಿಸಿ ದರ್ಶನ್ನ ಕೂರಿಸಿ ಕ್ಷಮೆ ಕೇಳಿಸಿದ್ದರು. ಇದಕ್ಕೆ ಕಾರಣ ದರ್ಶನ್ ಕ್ರಾಂತಿ ಸಿನಿಮಾ ಫ್ಲಾಪ್ ಆಗಿತ್ತು. ಎಚ್ಚೆತ್ತ ರಾಕ್ಲೈನ್ ಮೀಡಿಯಾಗಳೊಂದಿಗೆ ಕಾಂಪ್ರಮೈಸ್ ಮಾಡಿಸಿದ್ದರು. ಮತ್ತೆ ದರ್ಶನ್ ಕಾಟೇರ ಮೂಲಕ ಟ್ರ್ಯಾಕ್ಗೆ ಬಂದ್ರು. ಮತ್ತೆ ದರ್ಶನ್ ಕೂತ್ರು ನಿಂತ್ರು ಸುದ್ದಿ ಆಗ್ತಿತ್ತು. ಆದರೆ ದರ್ಶನ್ ಮೀಡಿಯಾದವರನ್ನ ಅಷ್ಟಕ್ಕಷ್ಟೇ ಅನ್ನೋ ರೀತಿ ದೂರ ಇಟ್ಬಿಟ್ಟಿದ್ರು.
ಹಳೆಯ ಆಡಿಯೋ ಹಾಗೂ ದರ್ಶನ್ ನಡವಳಿಕೆ ಮೀಡಿಯಾದವರನ್ನ ಕೆಣಕಿತ್ತು. ಇದೇ ಸಂದರ್ಭಕ್ಕೆ ಬಂತು ನೋಡಿ ರೇಣುಕಾಸ್ವಾಮಿ ಕೊಲೆ ಸುದ್ದಿ. ಮೀಡಿಯಾ ದರ್ಶನ್ ವಿರುದ್ಧ ತಿರುಗಿಬಿದ್ದಿದೆ. ದರ್ಶನ್ ಕೂತ್ರು, ನಿಂತ್ರು, ಸಿಗರೇಟ್ ಸೇದಿದ್ರು, ಪೂಮಾ ಟೀ ಶರ್ಟ್ ಹಾಕಿದ್ರು, ಕೂಲಿಂಗ್ ಗ್ಲಾಸ್ ಇಟ್ಕೊಂಡ್ರು, ಬ್ರ್ಯಾಂಡೆಡ್ ಶೂ ಎಲ್ಲವನ್ನ ಟೀಕೆ ಮಾಡ್ತಿವೆ ಮೀಡಿಯಾ. ದರ್ಶನ್ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿ ಜೈಲಿಗೆ ಬರುವಂತೆ ಹಿಂಡಿ ಹಿಪ್ಪೆ ಮಾಡಿಬಿಟ್ಟಿದೆ. ಕೆಲವು ನ್ಯೂಸ್ ಚಾನೆಲ್ನ ಆ್ಯಂಕರ್ಗಳಂತೂ ದರ್ಶನ್ಗೆ ದನ, ಕೋಣ, ಸೊಕ್ಕು, ಕೊಬ್ಬು, ಕೊಲೆಪಾತಕಿ ಅಂತೆಲ್ಲ ದರ್ಶನ್ಗೆ ಬಾಯಿಗೆ ಬಂದ ಹಾಗೆ ಬೈದು ಕೋಪ ತೀರಿಸ್ಕೊಳ್ತಿದ್ದಾರೆ. ದರ್ಶನ್ ನನ್ನ ಬಿಟ್ಟರೆ ಯಾರೂ ಇಲ್ಲ ಅಂತ ಮೆರೆಯೋದಕ್ಕೂ ಈ ಮೀಡಿಯಾಗಳು ಅವರನ್ನ ಸರಿಯಾಗಿ ರುಬ್ಬಿಟ್ಟಿವೆ. ದರ್ಶನ್ಗೆ ಎಷ್ಟು ಫ್ಯಾನ್ ಫಾಲೋವರ್ಸ್ ಇದ್ದಾರೋ ಅಷ್ಟೇ ದುಶ್ಮನ್ಗಳನ್ನ ಕೂಡ ಸಂಪಾದಿಸಿದ್ದಾರೆ. ಒಬ್ಬ ಒಳ್ಳೆ ನಟನಾಗಿ ಸಮಾಜಕ್ಕೆ ಮಾದರಿ ಆಗಬೇಕಿದ್ದ ದರ್ಶನ್ ಇಂದು ಜೈಲು ಪಾಲಾಗಿರೋದು ಅವರ ಬದುಕಿನ ದೊಡ್ಡ ದುರಂತವೇ ಸರಿ. ನಮಸ್ಕಾರ.